ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ನಾವು ನೋಡ್ರಿ ಹಾಲಿಗೆ ಬಂದಮೇಲೆ, ಎಂಗೇಜ್ಮೆಂಟ್ ಆದಮೇಲೆ ರಾತ್ರಿ ಮತ್ತೆ ಸುರ್ಗಿ ಅಂತ ಹೇಳಿ ಮಾಡ್ತಾರೆ. ಮನೆ ಒಳಗೆ ಒಬ್ಬೊಬ್ರಿಗೆ ಮಾಡಿದ್ವಿ, ಮದುಮಗಗೆ ಅಷ್ಟೇ ಮಾಡಿದ್ವಿ. ಅವಾಗ ಮದುಮಗನ ಮಾಡ್ಕೊಂಬಂದ್ವಿ. ಮತ್ತು ಈಗ ಇಬ್ಬರಿಗೂ, ಗಂಡ ಹೆಂಡ್ತಿಗೆ ಇಬ್ಬರಿಗೂ ಸುರ್ಗಿ ಮಾಡತ್ತಾರ. ಎಲ್ಲರೂ ಅರ್ಶಿನ ಹಚ್ಚಿ ಅವರಿಗೆ ಹೊರಗೆ ಸುರ್ಗಿ ಮಾಡ್ತಾರೆ. ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ ನೋಡ್ಕೊಂಬರ್ರಿ.
ಈಗ ಮುಖ ಕಟ್ಟ.
ಹಚ್ಚಿರಲ್ಲಿ ಹಚ್ಚ.
ಹಂಗ ತಿಕ್ಕ ತಿಕ್ಕ.
ಸಿಮೆಂಟ್ ಜೇಸಿ.
ಸುಮ್ಮನೆ ಗೊತ್ತಾಗಿ ಬಾ. ಏನ ಚಪಾತಿ ಮಾಡಕ್ ಹೊಂಟಿರ? ಚಪಾತಿ ಹಿಂಗೆ ರೌಂಡ್.
ಚುಕ್ಕಿ ಮಕ್ಕೊಂಡಿದ್ಲು ರೀ. ಮತ್ತು ನಮ್ಮ ಸಣ್ಣ ತಮ್ಮನ ಜೋಡಿ ಕುಂದರ್ಸಕ್ಕೆ ಯಾರೂ ಇರಲಿಲ್ಲ. ಮೊದ್ಲು ಸಣ್ಣವಂಗೆ ಅರ್ಶಿನ ಹಚ್ಚಿ ಆಮೇಲೆ ದೊಡ್ಡವಂಗೆ ಹಚ್ಚೋಣ ಅಂಥೇಳಿ, ಈಗಾರ ಮನ್ಯಾಗ ಸಿಗಲಿಲ್ಲ, ಇಲ್ಲಾರ ಮಾಡೋಣ ಅಂಥೇಳಿ ಏನು ಮಾಡಿದ್ರು, ಆ ಚುಕ್ಕಿ ಜೋಡಿ ನಮ್ಮ ಸಣ್ಣ ತಮ್ಮನ ಕುಂದಿರ್ಸಿ ಅವ್ರದ್ದು ಮುಗಿದಿಂದ ಆಮೇಲೆ ಇವಂಗೆ ಅರ್ಶಿನ ಹಚ್ಚಾಕತ್ತರಿ. ಹಾಗಾಗಿ ಚುಕ್ಕಿಗೆ ಎಬ್ಸಿದ್ರಲ್ಲ, ಆಕಿಗೆ ನಿದ್ದೆ ಅರ್ಧ ಆಗೈತಿ. ಈಗ ಆಕಿ ನನ್ನ ಕೈನ ಬಿಡಾತಿಲ್ಲ. ಹಾಗಾಗಿ ನಾನು ಆಕಿಗೆ ಎತ್ಕೊಂಡು ಸುಮ್ಮ ಒಂದು ಕಡೆ ಕುಂತಿದ್ದೆ. ಯಾರು ಅರ್ಶಿನ ಹಚ್ಚಿದ್ರು ಅಳಾಕತ್ತಿದ್ಲು. ಅಲ್ಲ, ಹಚ್ಕೊಳ್ಳೋರು ವಿಡಿಯೋ ನನ್ನ ಮುಂದೆ ಬಂದು ಮಾಡ್ಕೊ ಹಚ್ಚ್ರಿ ಅಂದ್ರೆ ನಿಮ್ದೊಂದು ಸ್ವಲ್ಪ ವಿಡಿಯೋ ಮಾಡ್ತಾನೆ ನಾನು. ಕಾಕ ಬಂದು ಹಚ್ಚೋದ ಅವರಿಗೆ? ಏಯ್, ಕಾಕ ಬಂದು ಹಚ್ಚೋದ ಗಣೇಶಗೆ? ಪುಟ್ಯಾ. ಇವರಿಬ್ಬರು ನೋಡ್ರಿ ಇಲ್ಲೇ ಎಲ್ಲರೂ ತಾವು ತಾವು ಹಚ್ಕೊಳ್ಳೋದ್ರಾಗ ಬ್ಯುಸಿ ಆದ್ರೆ, ಅದಕ್ಕೆ ಮತ್ತೆ ಇವ್ರು ಹೊಳ್ಳಿ ಚಂದಾಗಿ ಹಚ್ಕೊಳತ್ತಾರ. ಫೋಟೋಗ್ರಾಫರ್ ಆಗಳ ಒಂದು ಸ್ವಲ್ಪ ಹಚ್ಚಾರ ಅಂದರು, ಇವ್ರಿಗೆ ಸಮಾಧಾನ ಆಗಿಲ್ಲ, ಮತ್ತಿಬ್ರು ಹಚ್ಕೊಳಕತ್ತಿದ್ರ. ಹಂಗಾಗಿ ವಿಡಿಯೋ ಮಾಡ್ಕೊಂಡಿದ್ದೆ.
ಇವ್ರಿಗೆ ಸಪ್ರೇಟ್ ವಿಡಿಯೋ ಮಾಡ್ಕೊಂಡು ಸುಮ್ಮನೆ ಇಲ್ಲಿ ನೋಡಿಲ್ಲಿ.
ಈ ಸುರ್ಗಿ ಈ ಥರ ಮಾಡ್ತಾರೆ ರೀ. ಐದು ನಾಲ್ಕು ಕಡೆ ಚರ್ಗಿ ಇಟ್ಟು ಮತ್ತು ಒಂದು ಕಡೆ ಕಳಶ ಹಿಡ್ಕೊಂಡು ಹಿಂಗೆ ಸುರ್ಗಿ ಸುತ್ತಿ ಅಲ್ಲೇ ಅವ್ರನ್ನ ನಡಕ್ಕೆ ಬರೋಂಗೆ, ನಡಕ್ಕೆ ಅವ್ರು ಬಂದು ಅಲ್ಲೇ ಅವ್ರು ಕುಂದಿರ್ಸಿ ನೀರು ಹಾಕ್ತಾರೆ ರೀ. ಈಗ ಹಾಗಾಗಿ ಸುರ್ಗಿ ಸುತ್ತಾಕತ್ತಿದ್ರು.
ಎಲ್ಲರೂ ಸುರ್ಗಿ ಸುತ್ತತನ ಅವರು ಗೀನಾ ಕೆಳಗೆ ಕರ್ಕೊಂಬಂದಿದ್ದಿಲ್ಲ ರೀ. ಯಾಕಂದ್ರೆ ಮದುಮಕ್ಳು ಆಮೇಲೆ ರಾತ್ರಿ ಭಾಳ ಟೈಮ್ ಆಗಿತ್ತು, ಲೇಟ್ ಆಯ್ತು ನಾವು ಮಾಡೋದು. ಹಾಗಾಗಿ ಅವ್ರಿಗೆ ಕರ್ಕೊಂಬರಲಿಲ್ಲ. 3-4 ಗಂಟೆಗೆ ಮಾಡಿದ್ವಿ ರೀ. ಈಗ ಎಲ್ಲರಿಗೂ ಕೈಗೆ ಕಂಕಣ ಕಟ್ಬೇಕ್ರಿ. ಹಂಗೆ ಚರ್ಗಿ ಹಿಡ್ಕೊಂಡು ಕುಂತವ್ರಿಗೆ ಎಲ್ಲರಿಗೂ ಕೈ ಕಂಕಣ ಕಟ್ಟಿ ಆಮೇಲೆ ಸುರ್ಗಿ ಸುತ್ತಾರೆ. ನಮಗೂ ಇದೆಲ್ಲ ಹೊಸ ಹೊಸದಾಗಿರೋದ್ರಿಂದ ಎಲ್ಲರೂ ಹೆಲ್ಪ್ ಮಾಡಾಕತ್ತಿದ್ರು. ಮತ್ತು ಅವ್ರಿಗೆಲ್ಲ ನೀರು ಕಾಸಿದ್ದು ರೀ. ಮ್ಯಾಗಿಂದ ನೀರು ತೊಗೊಂಬಂದು ಬಂದು ಇಡಾತ್ತಾರ, ನೀರು ಕಾದಾವು. ನಮ್ಮ ಚುಕ್ಕಿ ಎದ್ದಿದ್ಲಲ್ರಿ, ಅಲ್ಲೇ ಮಮ್ಮಿ ಕರ್ಕೊಂಡು ಕುಂತಾರ. ಆಕಿ ನಾನು ನೋಡಿದ್ಲಂದ್ರೆ ಬರೀ ನನ್ನ ಕಡೆ ಬರ್ತೇನೆ ಅನ್ನತ್ತಾಳ. ಮತ್ತು ನಾನಾ ಮಾಡಬೇಕಾಗಿರೋದ್ರಿಂದ ಚುಕ್ಕಿ ನಮ್ಮ ಮಮ್ಮಿ ಕೈಯಾಗ ಕೊಟ್ಟೇನಿ. ಬರ್ರಿ, ಏನೇನು ಮಾಡ್ತೇವೆ ಅಂತ ಹೇಳಿ ನೋಡ್ಕೊಂಬರ್ರಿ.
ಅಲ್ಲಿ ಐತ್ ನೋಡು ದಾರ್ದ್ರ ಇಲ್ಲ ಪಲ್ವಿ. ಅಣ್ಣ, ಈಗ ಬೇಡ, ಸುರ್ಗಿ ಸಿಗ್ತಂತ.
ಇಲ್ಲಿ ನೋಡ್ರಿ, ನಮ್ಮ ಮನೆಯವ್ರಿಗೆ ಸುರ್ಗಿ ಸುತ್ತಾಕ ಹಚ್ಚಾರ. ಅವರು ಮತ್ತು ನಾನು ಸೇರಿ ಸುತ್ತಬೇಕಂತ ಸುರ್ಗಿ, ಹಾಗಾಗಿ ಇಬ್ಬರು ಸೇರಿ ಸುರ್ಗಿ ಸುತ್ತಾಕತ್ತಿದ್ವಿ. ಅವ್ರಿಗೂ ಇದೆಲ್ಲ ಫಸ್ಟ್ ಟೈಮ್ ಆಗಿರೋದ್ರಿಂದ ಏನು ಗೊತ್ತಿಲ್ಲ ರೀ. ಹಾಗಾಗಿ ಕೇಳಿ ಕೇಳಿ ಮಾಡಾಕತ್ತಿದ್ರು. ವಿಡಿಯೋ ಭಾಳ ಲೆಂತ್ ಆಕೈತೆ ಅಂತೇಳಿ ನಾನು ಸ್ವಲ್ಪ ಸ್ಪೀಡ್ ಮಾಡಿ ವಿಡಿಯೋನ ಎಡಿಟ್ ಮಾಡಿದ್ದೆ ರೀ. ಈ ರೀತಿ ಐದು ಸುತ್ತಿನ ದಾರಾನ ಇರ್ತೈತೆ ರೀ. ಹಾಗಾಗಿ ಎರಡು ಸುತ್ತಿನ ಸುತ್ತಿ ಮುಗಿಸಿದ್ರು. ಮೊದಲೆಲ್ಲ ಒಂದೊಂದು ಸುತ್ತಿಂದ ಇರ್ತಿತ್ತು, ಅದನ್ನ ಐದು ಸುತ್ತು ಸುತ್ತಿದ್ರು. ಈಗೇನಿಲ್ಲ, ಇದನ್ನ ಎರಡು ಟೈಮ್ ಸುತ್ತಿ ಮುಗಿಸಿದ್ರು.
ಎಲ್ಲ ಕೇಳಿ ಕೇಳಿ ಮಾಡೋತನ ಅಂದ್ರೆ ತಲೆ ಕೆಡ್ತೈತ್ರಿ. ಒಬ್ಬರು ಒಂಥರ ಹೇಳ್ತಿರ್ತಾರೆ, ಒಬ್ಬರು ಒಂಥರ ಹೇಳ್ತಿರ್ತಾರೆ. ಯಾವುದು ಆ ಟೈಮಿಗೆ ಗೊತ್ತು. ಈಗ ಮದುಮಕ್ಳ ಜೋಡಿ ನಾವು ಮುಂದೆ ಆರತಿ ಹಿಡ್ಕೊಂಡು ಹೋಗ್ಬೇಕಂತ್ರಿ. ನಾನು ಆರತಿ ಹಿಡ್ಕೊಂಡು ಹೋಗ್ಬೇಕು, ಅವರು ಹಿಂದಿಂದ ಬರ್ತಾರೆ. ನಾನು ಒಬ್ರ ಕೈಯಾಗ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದೆ, ಹಾಗಾಗಿ ಒಂದು ಸರಿ ಉದ್ದ ಒಂದು ಸರಿ ಅಡ್ಡ ಹಾಗಾಗೈತಿ. ಬೇರೆ ಬೇರೆ ವಿಡಿಯೋ ಮಾಡೋದು ಮಾಡ್ಯಾರ ರೀ, ಹಾಗಾಗಿ ಒಮ್ಮೆ ಉದ್ದ ಆದ್ರೆ ಒಮ್ಮೆ ಅಡ್ಡ ಆಗೈತಿ. ಇವರಿಬ್ಬರು ಮದುಮಕ್ಳು ಮತ್ತು ಈಗ ಸುರ್ಗಿ ಒಳಗೆ ಕುಂದ್ರವರು. ಆಮೇಲೆ ಅವ್ರಿಗೇನು ಅಕ್ಕಿ ಗಂಟು ಕೊಟ್ಟಿರ್ತೈತಲ್ಲ ಅದು ಎಲ್ಲ ಕೂಡ ಹಿಂಗೆ ಸುತ್ತ ಹಾಕ್ಬೇಕ್ರಿ. ಈಗ ಮುಂದೆ ಆರತಿ ಹಿಡ್ಕೊಂಡು ಹೋಗ್ಬೇಕು, ಒಬ್ರು ನೀರು ಹಾಕ್ಕೊಂತ ಹೋಗ್ಬೇಕು, ಹಿಂದೊಬ್ರು ಆರತಿ ಹಿಡ್ಕೊಂಡು ಹೋಗ್ಬೇಕು. ಅದರಿಂದ ಮದುಮಕ್ಳು ಮತ್ತು ಅವರಿಂದ ಅಕ್ಕಿ ಗಂಟಿನವರು ಈ ರೀತಿ ಬರ್ಬೇಕಂತ ಹೇಳಿ ಅನ್ನತ್ತಿದ್ರು.
ಹಾಯ್ ಫ್ರೆಂಡ್ಸ್, ಇವರೆಲ್ಲರೂ ನಮ್ಮ ಫ್ರೆಂಡ್ಸ್.
ಬಾಯ್ ಕಮ್ಮಿ ಮಾಡಿ ಒಬ್ಬೊಬ್ರು ಹೇಳ್ರಿ. ನಾ ಹೇಳ್ತೀನಿ ನೋಡಿ, ನಿಮ್ ಗಂಡ್ಮಕ್ಳು ಯಾರು?
ಅವ್ರು ನೀರ್ ಹೆಂಗ್ ಹಾಕ್ತಾರಲ್ರಿ, ಆ ನೀರ್ ಹೆಂಗ್ ಹಾಕ್ರಿ, ಎರಡೆರಡ ಕಾಳ ಅಷ್ಟ ಐದ್ ಸುತ್ತ ಆಗ್ಬೇಕ. ಒಂದ್ ಎರಡೆರಡ ಕಾಳ ಹಾಕ್ರಿ. ನಿಮ್ ಕೈಯಾಗ ಯಾರ ಕೈಯಾಗ ಅದಾವ ನೋಡ್ ಅಷ್ಟು. ಅತ್ತಿ ಕೈಯಾಗ ಒಂದ್ ಕೊಡ್ರಿ. ಕೈ ಉದ್ದ ಮಾಡಿ ಎರಡೆರಡ ಕಾಳು ಹಾಕಿ.
ನೀ ಹೇಳಕತ್ತಿ ಮತ್ತೆ.
ಇದನ್ನ ಇದು ದಾರ ಹಿಂಗ್ ಇದು ಬಡಸ್ಬೇಡ್ರಿ.
ಹ್ಞೂ ಬಾ.
ದೀಪಾ ನೀ ಇದು ಪೂಜಾ ನೀ ಹುಷಾರ.
ಮಾಡೇ ಮಾಡೇ ನಾನು ಕೈ ದೊಡ್ಡದೈತೆ.
ಏ ನೀ ಬಾರ.
ತಿನ್ನ ಮತ್ತ
ಏ ಲುಂಗಿ ಹರ್ತೈತ್ ನೋಡು.
ಮ್ಯಾಗ ಎಬ್ಸ್ಬಿಡಣ.
ತಿನ್ನೆ.
ಬರ ಬರ
ಬಡ ಬಡ ಹೋರು, ಬಡ ಬಡ ಹೋರಿ.
ತಡ್ರಿ, ಅದು ಇದು ಕುಡ್ಸ ಅಂತ ತಡ್ರಿ ಪರ್ಚಿ.
ಗಿಡ ಇನ್ನೊಂದೆರಡು ಕೊಡಪ್ಪ ಮತ್ತೆ. ಕೊಟ್ಟು ಕೊಡು. ಹಾಂ, ಬಿಸಿಲು ಕೊಂಬಲ್ಲಿಪ್ಪ, ಇಲ್ಲಿ ಕೊಂಬ ಬಿಡು. ಹಾಕೇನ ಹಾಕೇನ. ನೀ ಹೇಳಿನ ಮತ್ತೆ.
ಒಂದಾತು.
ಈಗ ಒಂದು ಆತು ಈಗ.
ಒಂದಾತು ಈಗ.
ಇದೇನು ನವೀನ?
ಯಾವಾಗ ಮುಗಿಬೇಕದ? ಏನ್ ತಲೆ ತಿಂತೇನೆ ನೀವು ಮಾಡೋದು ಹಂಗ್ ಮಾಡ್ತೀರ.
ಅವ್ನ ಲುಂಗಿ ಮತ್ತೆ
ಏ ಎನಸಿ.
ನಾನು
ಏ, ಚಾರ್ಜ್ ಮಾಡ್ರು ಮಾರ್ರೆ.
ಬಡ ಬಡ ಚಲ್ಬೇಕ.
ಮದ್ವಿ ತಂದಿದ್ದು ಐದು
ನಾಲ್ಕನೇದು.
ಇಲ್ಲಿ ಬಂದ್ರೆ ನಾಲ್ಕು ಮುಗೀತೆ.
ಆಕಿದೆ ಮಾಡಿ ಪಾಡಿತ್ ನೋಡ್ ನಾನು. ಅರ್ಶನ ಹಚ್ಕೊಂಡ್
ನೀ ಹೆಂಗ್ ಹೇಳ್ತಿ ಹಂಗ ಮಾಡ್ತೀನಿ ನಾನು.
ಇಲ್ಲಿ ನಿಂತು.
ಬಿಡ್ರಿ.
ಗಣೇಶ, ನೀ ಈಚೆ ತಡಿ ಬಂಗಾರ.
ಅಲ್ಲೇ ಅಲ್ಲೇ ಅಲ್ಲೋದಂಗ.
ಹಾ, ದಾಟ್ ನೀವು ನವೀನ. ಏ ತಗೋಪತ್ತು.
ಏ ವಸ್ತು ತಗೋ.
ಏ ಗಣೇಶ,
ತಡಿ ತಡಿ.
ಯಾಕೆ ಕುಂದ್ರು, ಹಿಂಗ್ ಕುಂದ್ರು.
ನಾ ನಡಕ್ ಕುಂದ್ರಲೇ
ಅನಾಹುತ ನಗ್ಸಿದ್ರವ.
ಏ ಐಶು, ಐಶು, ಐಶು,
ಹಾ ಹಾ, ಅಷ್ಟೇ ಕುಂದ್ರ.
ಈ ನಾನೇ.
ಬುಡಕ್ ಸೇರ್ಸ್.
ಈ ಗಣೇಶ ನಿಂತ್ಕೊಂಡು.
ಗಣೇಶ ಕುಂದ್ರಲೇ. ನಮ್ಮ ಕುಂದ್ರ
ನೀ ಇಲ್ಲಿ ನಡಕ್.
ಇಲ್ಲಿ ನಡಕ್ ಕುಂದ್ರಿ ಈ ಟೈಪ್.
ಏ ಗಣೇಶ, ಏ ನೀ ನಡಕ್ ಕುಂದ್ರಬೇಕು.
ಹಂಗ ನಂಗೆ
ಆಮೇಲೆ ಅಲ್ಲಿ ಒಳಗ್ ಹೋಗಿ ಮತ್ತೆ ಕೈಕ ಮತ್ತೆ
ಅಲ್ಯಾಕೆ?
ಇಲ್ಲಿ ನೋಡಿಲ್ಲ ಹೆಂಗ್ ಕುಂತ ಇಬ್ರು ನನಗೆ ಹೆಂಗ್ ಕುಂತ ನಿಮ್ಮ ಮಮ್ಮಿ ಕುಂದ್ರ ಹೋಗ.
ಏ ನಗಬ್ಯಾಡ್ರಿ ಇವ ಮುಗಿಸ್ರಿ.
ಅಲ್ಲ, ಮುನ್ನೋಳೆ ಒಳಗ ಡ್ಯಾಮ್ನಾಗ ಮಂಗ್ಯಾ ಕುಂದಿರ್ತಲ್ಲ.
ನಿನಗೆ ಅದಕ್ಕ ಮದ್ವಿ ಮಾಡ್ಕೊ ಅಂತ ಹೇಳಿ ನಾನು. ಹಾ, ಮತ್ತ
ಈಗ ಮಾಡ್ಕೊಂಡಿದ್ರೆ
ಇವ್ರಿಗೆ ಹಚ್ಕೊಂತ ಐದ್ ಸತಿ ಹಾಕ.
ನಿಮ್ದೇ ಆಕಿತ್ತಲ್ಲ ಎಕ್ಸ್ಪೀರಿಯನ್ಸ್.
ಐದ್ ಸತಿ ಹಾಕಿ ಇದನ್ ಮಾಡು. ಒಂದ್ ಅಷ್ಟೂರ್ಗೆ ಐದು ಮಂದಿ ಅಲ್ಲ, ಐದು ಐದು ಹಾಕಕ್ಕ.
ಸೈಡ್ ನಿಮ್ಮ ಮುಖ ಕಡಮ್ ಮಾಡ್ರಿ.
ಈಗ ಬಗ್ಗೆ ನಿಂದಿರ್ತ ಅಂತ ಕುಂದ್ರಾಕ ಹೋಗುದಿಲ್ಲ.
ಏ ಅವನ್ನ ಹನಿ ಐದ್ ಸತಿ ಹಾಕ್ಬೇಕ್ರಿ. ಐದ್ ಸತಿ ಹಿಂಗ್ ಸ್ವಲ್ಪ ಸ್ವಲ್ಪ ಮುಟ್ಟಿಸ್ಬಿಡು.
ಇಲ್ಲ, ಒಂದು ಚೇರ್ ತಂದ್ಬಿಡ್ರಿ ಸುಮ್ಮನೆ.
Action start.
ಹಾ, ತಗೋರಿ. ಈ ನವೀನಿಗನು ಹಾಕು, ಎಲ್ಲರಿಗೂ ಹಾಕು. ಏ ಸುಮ್ಮನೆ.
ಏ ಇದ ರೇಖಾ, ರೇಖಾ, ಆಕೆಗೆ ಶಾಂಪು ಕೊಟ್ಬಿಡ್ರಿ ಒಂದ್ ನಾಲ್ಕು.
ಏ ಅಕ್ಕ, ಸುಮ್ಮನೆ ಏನಕ್ಕೆ? ನೀರ ಶಾಂಪೂ ಹಾಕೋ ಅಂತ.
ರೆಡಿ?
ಆಮೇಲೆ ಬಿಸಿನೀರು ಬಡ ಬಡ ಸುರಿತಾರೆ.
ಏ ತಣ್ಣೀರ್ ಹಾಕೋದಿಲ್ಲ.
ಅಯ್ಯೋ, ಮೊದ್ಲ ಎದುರಿಸ್ಬಿಟ್ರಲ್ಲ ಅವ್ರಿಗೆ. ಏ ಮೋಸ ಮಾಡ್ಬೇಡ.
ಆಟ ಅದ. ಫಸ್ಟ್ ಒಂದ್ ಎರಡು ಬಿಸಿನೀರ್ ಹಾಕಿ ಆಮೇಲೆ ತಣ್ಣೀರ್ ಹಾಕ್ಬೇಕು.
ಒಟ್ಟು ಕಂಟಿನ್ಯೂ ಸುರಿದ ಒಂದು 10 ಕೊಡ ಸುರಿದ್ ಬಿಡಿ, ಅನ್ನ ಏನೂ ಆಗಲ್ಲ.
ಖರೆ ಹೋಗ್ಬೇಕಂದ್ರೆ
ನೀವು ಅರ್ಧ ಬರ್ಧ ಸುರಿ ಬಿಟ್ಟು ಬಿಡ್ತೀರಲ್ಲ, ಅವಾಗ ಬೇಜಾರಾಕಿದ್ದು.
ಏನಾಗುದಿಲ್ಲ ಮತ್ತ ಹಂಗ ಅದ್ ಮದಿವಿ
ಮದೀವಿ ನೀನ್ ನಾ ಸುರಿಗಿ ಸುರಿಯೋದಿಲ್ಲ, ಸುರಿಯೋದಿಲ್ಲ.
ಏನ್ ಐಸಿ ನೀರ್ ತರ್ಸ ಸುಮ್ಮನಿರ.
ನಾ ಹಚ್ಚು ಇದ್ದ ಇರ್ತಾ ತಡಿ, ಬಿಸಿನೀರ್ ಕೊಡಾಕ.
ನಮ್ಮ ಮನ್ಯಾಗ ಕೊಡ್ತಾಳ ರೂಢ ಐತಿ ಮತ್ತ ನಮ್ಮ ವೈನಿಗೆ.
ಬಾಳ್ ಸುರಲ್ಲ ಅದ, ಒಂದ್ ಕೊಡ್ಪಾನ ಹಿಂಗ ಐದು ಮಂದಿಗೆ ಒಂದಿಷ್ಟು.
ಏ ಬ್ಯಾಡ, ಏನ್ ಬೇಡ.
ಅಲ್ಲ, ಫಸ್ಟ್ ತಣ್ಣೀರ್ ಹಾಕಿ ಆಮೇಲೆ, ಇಲ್ಲಾಂದ್ರೆ ತಣ್ಣೀರ್ ಐದು ಕೂಡ ಈಗ ನಾವು ಐದು ಕೊಡ್ಪಂತ ನೀರ್ ಸುರ್ಕೊಂಡೇವಿ.
ಎರಡು.
ಆಮೇಲೆ ದಾರ ಪೂರ್ತಿ ಕಾಲ್ ಒಳಗರೆ ಇಡ್ರಿ, ಇಲ್ಲ ಹೊರಗರೆ ಇಡ್ರಿ. ಹಾ, ಹಿಂಗ್ ಹಿಂಗ್ ಬಂದ ಇಲ್ಲಿ ಒಳಗ್ ಬಂದ್ ಹಾಕ್ರಿ.
ಏ ಒಳಗಿಡ ಒಂದ್ ಕಾಲು. ಅಪ್ಪಿ, ಒಂದ್ ಕಾಲ್ ಒಳಗಿಡ.
ಅದನ್ನ ಹೇಳಾಕ್ತೇನೆ.
ಇಲ್ಲ, ಒಂದ್ ಕಾಲ್ ಒಳಗಿಡ್ರ.
ಇಲ್ಲ ಒಬ್ರು.
ಪೂರ್ತಿ ಒಳಗ್ ಹೋಗ್ರಿ. ಶಾಂಪು ತಗೊಂಡಾರ ಯಾ ಸುಮನ
ಅವರ
ಹೇಳ್ರಿ.
ಏನ ಯಾಕ ಶಾಂಪು ತಮ್ಮ ಗಣೇಶಿಗೆ. ಈ ಅಂಟಿ ಶಾಂಪು, ಶಾಂಪು ಲೇ ಅಕ್ಕ.
ಗಣೇಶ ನವೀನ ತಿಕ್ಲೆ ಎದಕ್ ಕುಂತೀನಿ? ಹಾಕ್ರಿ ಹಾಕ್ರಿ.
ಸರ್, ದುಡ್ಡು ಬೇನಿ.
ಏಯ್!
ಏ ಶಾಂಪು ಕೊಡ್ವೆ ಸಣ್ಣ.
ಅರೇ, ಇನ್ನ ಹಾಕ್ರಿ.
ಸರ್, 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 ಅವ್ರಿಗೊಂದು ಸೈಡ್ ಹಾಕ್ರಿ. ಒಂದು ನಿಮಿಷ, ಒಂದು ನಿಮಿಷ, ತಡ್, ತಡ್, ತಡ್. ಕೈ ತೆಗೀರಿ, ಕೈ ತೆಗೀರಿ ಇವ್ರೆ, ಕೈ ತೆಗೀರಿ.
ಮ್ಯಾಲ ನೋಡ್ರಿ ಸಾಕು, ನೀರ್ ಹಾಕತ್ತಿಲ್ಲ, ಈಗ ಬಿಸಿಲು ಬರ್ತಾವ ನೆಕ್ಸ್ಟ್.
ಹಾಕ್ರಿ, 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 ಹಾಕ್ರಿ.
ಹಾಕ್ರಿ ಇಲ್ಲಿ ಅಣ್ಣಾರ.
ಅಲ್ಲಿ ಹಾಕ್ರಿ.
ಇನ್ನೂ ಐತಿ.
ಆಯ್ತು, ಹಾಕ್ರಿ.
ಇಲ್ರಿ, ಹಗರ್ ಹಾಕಂದ್ರಿ, ಈಗ ಬಿಸಿಲು ಭಾಳ ಸುಡಾತಾವ್ರಿ ಅವ್ ನೀರು.
ತಡ್ರಿ, ಹಾಕ್ತಾನೆ.
ಅಯ್ಯ, ಈಗ ಬಂದ್ಲಿಕ್ಕೆ ಮೇಲೆ ತಿಕ್ಕ.
ಬಿಡಿ.
ನೀರ್ ಹಾಕ್ತಿರ್ತಾರೆ.
ಅಕ್ಕ, ಸೈಡ್ ಇದೆ, ಸೈಡ್ ಇದೆ ರೀ.
ಇಲ್ಲಿ ತಗೋ ದೀಪ.
ಹಾಕ್ರಿ ಇವ್ರೆ, ಹಾಕ್ರಿ, ಜೋರ್ ಹಾಕ್ರಿ.
ಅಣ್ಣ ಇಲ್ಲ ಸಾಕ್ರಿ. ಏ ದೀಪ.
ಹಾಕ್ರಿ, ಸ್ವಲ್ಪ ಜೋರ್ ಹಾಕ್ರಿ.
ಯಪ್ಪಿ, ಈ ಕಡೆ ನೋಡ ನೋಡು.
ಹಾಕ್ರಿ.
ಅಲ್ಲ ಸಾಕು ಅಕ್ಕ, ಸ್ವಲ್ಪ ತೆಗಿಯಕ್ಕ ಹಾಕ್ತೀರ ಕಡೆ.
ಯಪ್ಪಿ,
ದೀಪ ತೆಗಿ.
ಈಗ ನೋಡ್ ಮಾಡ.
ಕಣ್ಮುಚ್ಚ.
ಗಣೇಶ. ಏ ಅಪ್ಪಿ, ಹಿಂದ ಸ್ವಲ್ಪ ಕಾಲ್ ತಿಕ್ಕೋ ಇದನ್ನೆಲ್ಲ.
ತಿಕ್ಕೋಬೇಕ.
ಅಪ್ಪಿ, ಇಲ್ಲ ಕೊಡ ಕೊಡಿ ಹಂಗ. ಪುಟ್ಟ ಪುಟ್ಟ ಬೇಡ, ಈ ಕಡೆ ಹಾಕ್ ಬೇಡ ಬೇಡ. ತೊಂಬರೇ ಪುಟ್ಟೆ. ಹಾಕ್ ಕಾಲ್ ತಿಕ್ಕು, ಕಾಲ್ ಹೋಗ್ಲಿ.
ನಾನು ಜಾಸ್ತಿ ಹಾಕ್ರಿ.
ಗಣೇಶ್ ನವೀನ ಡ್ರೆಸ್ ಎಲ್ಲ ಐತಿ.
ತಡಿ ತಡಿ, ಐತೆ ಐತೆ, ಹಂಗ ಬರ್ತಾನ.
ಹಾಕ್ರಿ. ನೀವು ಬೇಕಾದ್ರೆ.
ಅಲ್ಲ, ಕೊಡ್ಪಾನ್ ತಗೊಂಬಂದ್ ಬಡ ಬಡ ಸುರೂರಿ ಪಾಪ, ಎಷ್ಟೊತ್ತು ತಂಡ್ಯಾಗ.
ಪುಟ್ಟೆ, ನೀ ಏನ್ ಮಾಡಂತಿ?
ಏ ಕಾಲ್
ಹಾಕ್ರಿ, ಮುಗೀತು. ಒಮ್ಮಕ್ಕೆ ಫೋಟೋ ತೆಗ್ದಾರ ಈಗ.
ಇದ್ರ ಅಲ್ಲಿ ಒಂದ್ ಸ್ವಲ್ಪ ಬಡಿ ನೋಡ್ರಿ ಅವ್ನ್ ಗಣೇಶನ್ ಕಾಲ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲ, ಒಂದ್ ನಿಮಿಷ.
ಕಾಲ್ ಕಾಲ್ ಹಿಂಗ್ ಸರಸಂತ.
ಸರಿಪಾ ಕಾಲ. ಇವ ಇಸ್ಕೋ ಅದನ್ ಕೊಡ ಅವ್ನ್ ಕಡೆ, ಅವ್ನ್ ಕಡೆ.
ಸರ್, ಒಂದ್ ನಿಮಿಷ. ಅಕ್ಕಾರೆ, ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಹಲೋ, ಅವ್ರು ಕೈ ತೆಗೀರಿ. ಇವ್ರಿಗೆ ಹಾಕ್ರಿ, ಇವ್ರಿಗೆ ಒಂದು ಹಾಕಿ, ಒಂದು ಹಾಕ್ರಿ ಅಕ್ಕಾರ. ಅಣ್ಣ, ಒಂದು ಹಾಕ್ರಿ ಅವ್ರಿಗೆ. ಕೈ ತೆಗೀರಿ, ಕೈ ತೆಗೀರಿ ನೀವು.
ನೀ ಮಾರಿ ಮೇಲೆ ಕೈ ಇಟ್ಕೊಬೇಡ ಅರ್ಚನಾ, ಅರ್ಚನಾ.
ಇಲ್ಲಿ ನೋಡ್ರಿ, ಮುಖದ ಮೇಲೆ ಕೈ ಬೇಡ್ರಿ. ಒಂದೇ ನಿಮಿಷ, ಒಂದೇ ನಿಮಿಷ.
ತೆಳಗ್ ಲೋನ್ ಹಾಕಿ ನಿಂದು ಒಟ್ಟು ಮಕ್ಕದ ಮೇಲೆ ಕಣ್ಣು ಮುಚ್ಚ.
ಮುಖದ ಮೇಲೆ ಕೈ ಹಾಕ್ಬೇಡ್ರಿ. ಒಂದು ಫೋಟೋ, ಒಂದೇ ಫೋಟೋ ಅಷ್ಟೇ.
ಈ ಕಡೆ ಹೇಳುವ ಗಣೇಶ ಒಂದಿಟ್ಟ.
ಕಣ್ಣೀರ್ ಬೇಕಾ ನಿಂಗ?
ಇವ್ರು ಅಂಟಿ, ಇವ್ರು ಈ ಕಡೆ ರೀ. ಅಕ್ಕ, ಅಂಟಿ, ನೀವು ಸುಮ್ಮನೆ ನಿಂತಿರಲ್ರಿ, ಸ್ವಲ್ಪ ಇಲ್ಲಿ ತೊಳ್ಕೊ ತೊಳಿ ಬರ್ರಿ.
ಹೋಗ್ರಿ ಬಿಡ್ರಿ, ಅವನ್ನೆಲ್ಲ ತೋರಿ ಅವ್ರ ಕೈಯಾಗ ಹೋಗ್ರಿ.
ಸೀರಿ. ದೀಪ, ದೀಪ ಹಾಕೋಂಗ. ಕಾಲಿಗೆಲ್ಲ ಹಾಕ್ಲಿ. ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಗಣೇಶ, ನಾ ಬರ್ಲಿ ಹಂಗಾರೆ? ನಾ ಬರ್ಲಿ? ಮುಗಿತಲ್ಲ, ನಾ ಬರ್ಲಿಲ್ಲ.
ಆತ ಆತ, ಅವ್ರದ್ದು ಮುಗೀತು ಡ್ಯೂಟಿ.
ಮಂಡೋಳಿನ ಕಟ್ಟಾತಿದ್ರಿ.
ತಾಳಿ ಪುರುಷದ ಬೆಳಗ್ಗೆ ನಾ ಬಂದು ನಾ ಮಾಡ್ತೇನೆ ತಗೋರಿ.
ಕಡ್ತೀರಿ ಮಂಡೋಳಿ.
ಬೆಳಗ್ಗೆ ಬಂದು ಪೊಲೀಸ್
ಮತ್ತ ಈಗ ಹಂಗ ಹೆಂಗ್
ಅಲ್ಲ, ಮಂಡೋಳಿ.
ಈ ರೀತಿ ಸುರಗಿ ಮಾಡಿ ಅದೇನು ದಾರ ಸುತ್ತಿರ್ತಾರಲ್ರಿ ಹಿಂಗೆ ಸುತ್ತಲೂ, ಆ ದಾರದಲ್ಲೇ ಒಂದು ಕಂಕಣ ಮಾಡಿ ಮದುಮಕ್ಳ ಕೈಗೆ ಕಟ್ತಾರೆ.
ಏ ನಿಮ್ಮನ್ನ ಹಿಡಿದು
ನಾನು ಇಲ್ಲ ಸಣ್ಣ ಇತ್ತು.
ಹೊರಗ್ ಬರ್ಬೇಕು.
ಆರತಿ ಮಾಡಕ ಹಿಂದ್ ಹಿಡ್ಕೊಳಕ.
ಏ ಮತ್ ನಮ್ದು ಏನೈತಿಲ್ಲ ಹಿಡ್ದವ್ರಿಗೆ.
ಹಿಡ್ದೋರ್ಗ ನಾಳೆ ಬರೀ ಪಾರ್ಟಿ ಮದ್ವೆ ಆಗಿಂದ.
ಅದನ್ನ ಅಷ್ಟು ಹಿಂಗ್ ಸುತ್ತಿ ಇದನ್ನ ಮಾಡ್ರಿ. ಸುತ್ತಣ್ಣ, ನಡಕ್ ಸುತ್ತ. ಅದನ್ನ ಸೀದಾ ಸುತ್ತ.
ನೀವು ಮುಂದ್ ಬರ್ರಿ, ನೀವು ಮುಂದ್ ಬರ್ರಿ.
ಸೀದಾ ಮಾಡ್ರಿ.
ಸುದ್ದ ಮಾಡಿ ಕುಡಿಸ್ಕೊರ.
ಅವರೇ ಚಾ ರೆಡಿ.
ಏ ಚಾ ಬಂತ್ ನೋಡ್ರಿ, ನೋಡ್ರಿ. ಈ ಹಿಡ್ದೋರ್ ದಾರ ಹಿಡ್ದೋರ್ ಏನ್ ಕೇಳ್ರಿ, ಚಾ ಬಂತ.
ಮ್ಯಾಲೆ ಪೂಚ್ ಹಾಕೊಂಡಿರ್ತ.
ಅಂಕಲ್ ತಗೊಂಬಂದ್ರ ನೋಡಪ್ಪ.
ಏ ತೊಂಬರಿಲ್ಲ ಹಂಗ.
ಅದನ್ನ.
ಅದು ಕೊಡು.
ಹಿಂಗೆ ಮದುಮಗಳಿಗೆ ಯಾರು ಮಾಮ ಇರ್ತಾರೆ ಅವ್ರು ಎತ್ಕೊಂಡು ಹೋಗೋದು, ಮತ್ತು ಮದುಮಗಗೆ ಯಾರು ಮಾಮ ಇರ್ತಾರೆ ಅವ್ರು ಎತ್ಕೊಂಡು ಹೋಗೋದಿತ್ತು ರೀ. ಹಂಗೆ ನಮ್ಮ ತಮ್ಮಾಗ ಮತ್ತು ನಮ್ಮ ಮನೆಯವ್ರು ಇದ್ರೆ ಅವ್ರು ಕರ್ಕೊಂಡು ಹೊಂಟಿದ್ರು. ಮತ್ತು ಅವ್ರಿಗೂ ಅವ್ರ ಅಕ್ಕನ ಗಂಡ ಇದ್ರು, ನಮ್ಮ ವೈನಿಯವ್ರಿಗೂ ಅವರು ಅವ್ರು ಕರ್ಕೊಂಡು ಹೋದ್ರು. ಅಕ್ಕಿ ಕಾಳು ಮತ್ತು ಬೆಳಿಗ್ಗೆ ಅದಾವೆ ರೀ ಈ ಸದ್ಯಕ್ಕೆ. ಮತ್ತು ಅವರಿಗೆ ಇಬ್ಬರಿಗೂ ಅಲ್ಲಿ ಕುಂದಿರ್ಸಿ ಈಗ ತಾಳಿ ಪೋಣ್ಸಕ್ಕೆ ಹಚ್ತಾರೆ. ತಾಳಿ ನಾವು ಪೋಣ್ಸೇವ್ರಿ, ಇನ್ನೊಂದು ಸ್ವಲ್ಪ ಪೋಣ್ಸೋದಿತ್ತು, ಹಾಗಾಗಿ ಅವ್ರಿಗೆ ಇನ್ನೊಂದು ಸ್ವಲ್ಪ ತಾಳಿ ಪೋಣ್ಸಕ್ಕೆ ಹಚ್ತಾರೆ.
So guys,
ನಮಸ್ಕಾರ ರೀ ಮಂದಿ. ಇವ ಯಾರಪ್ಪ ಈಕಿನ ಬ್ಲಾಗ್ನಾಗ ಬಂದಾನ ಅಂತ ವಿಚಾರ ಮಾಡಬೇಡ್ರಿ. ಇಲ್ಲದ ನೋಡ್ರಿ, ಈಕಿ ನಮ್ಮ ಅಕ್ಕ, ಇಲ್ಲಿ ನಮ್ಮ ದೊಡ್ಡವ. ಸೊ ಇಲ್ಲಿ ನಾವ್ ಅಕ್ಕ ಕೂತಾಳ. ಇವತ್ತು ನಮ್ಮ ಮನ್ಯಾಗ ನಡ್ಯಾಕತೈತಿ ನಮ್ಮ ಅಣ್ಣನ ಮದ್ವೆ. ಸೊ ಗಾಯ್ಸ್, ನಮ್ಮ ಮನ್ಯಾಗ ನಡಿ ಮದ್ವಿದ ತೋರಿಸ್ತೀನಿ ನಿಮಗೆ. ಫಸ್ಟ್ ಇಲ್ಲಿ ನೋಡ್ರಿ.
ಹಾಕ್ಯಾರ ಈಗ ಅವ್ರ ಕಡೆ.
ಇವರಿಬ್ಬರು ತಾಳಿ ಪೋಡ್ಸಾತಾರ. ನಮ್ಮಣ್ರಿ ಇವರು ಹೊಸದಾಗಿ ಹಾಗೂ ನಮ್ಮ ವೈನಿ ರೀ, ನಮ್ಮ ದೊಡ್ಡವ. ಏನೇನಾಗತ್ತ ಏನೇನಿಲ್ಲ ಅಂತೇಳಿ ತೋರಿಸ್ತೇವೆ. ಸೊ ಅಲ್ಲಿವರೆಗೂ ಬಾಯ್.
ನಮ್ಮ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್.